ಕೇಳಿದ್ರಲ್ಲ ಅವತ್ತು? ಎಷ್ಟು ಜನ ಗೊತ್ತು ನೆನ್ಪಿಟ್ಟಿದ್ದೀರಿ? ಕೈ ಎತ್ತಿರಿ. ಮೇಡಮ್ ಒಬ್ರು ಕೈ ಎತ್ತರಪ್ಪ ಲಾಸ್ಟಲ್ಲಿ. ಎಲ್ಲ ಮಾಯ, ನಾಳೆ ನಾವು ಮಾಯ. ಒಂದ್ಸಾರಿ ಎಲ್ಲ ಮಾಯ, ನಾಳೆ ಎಲ್ಲ ಮಾಯ. ಹಾ, ಚಪ್ಪಾಳೆ ಹಾಕೋಬೇಕು, ನನ್ನ ಜೊತೆ ಹಾಡು ಹಾಡ್ಬೇಕು. ಅದನ್ನು ನಾನು ಪ- ಚರಣಗಳು ಹಾಡ್ತಾ ಹೋಗ್ತೀನಿ, ಆಗ್ಬೋದಾ? ಜಣ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ದೇವರು ಧರ್ಮದ ಹೆಸರಿನಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಎಲ್ಲ ಮಾಯ ನಾಳೆ ನಾವು ಮಾಯ. ಚಪ್ಪಾಳೆ. ಎಲ್ಲ ಮಾಯ ನಾಳೆ ನಾವು ಮಾಯ. ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ದೇವರು ಧರ್ಮದ ಹೆಸರಿನಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಎಲ್ಲ ಮಾಯ ನಾಳೆ ನಾವು ಮಾಯ. ಆಡಿ. ಎಲ್ಲ ಮಾಯ ಅಣ್ಣ, ಎಲ್ಲ ಮಾಯ ನಾಳೆ ಅಕ್ಕ, ಎಲ್ಲ ಮಾಯ ಅಣ್ಣ. ಅಜ್ಜ ಅಜ್ಜಿಯರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದಾವಣ್ಣ, ಗುಂಡು ತೋಪುಗಳು ಇದ್ದಾವಣ್ಣ. ಅಜ್ಜ ಅಜ್ಜಿಯರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದಾವಣ್ಣ, ಗುಂಡು ತೋಪುಗಳು ಇದ್ದಾವಣ್ಣ. ಮೋಡಗಳನ್ನೇ ಕದರಿ ಅವುಗಳು ಮಳೆಯನ್ನು ತರುತ್ತಾಲಿದ್ದಾವಣ್ಣ, ಮಳೆಯನ್ನು ತರುತ್ತಾಲಿದ್ದಾವಣ್ಣ. ಕೊಚ್ಚಿ ಹೋದವೋ ಬತ್ತಿ ಹೋದವೋ. ಹೇಳ್ಬೇಕು ಹೌದಪ್ಪ ಅಂತ. ಹೌದು ತಾನೇ? ಎಲ್ಲಿದೆ ಎಲ್ಲಿ ಎಲ್ಲ ಹಳ್ಳ ಕೊಳ್ಳ ಕೊಚ್ಚ ಕೊಚ್ಚಿ ಹೋದವೋ ಬತ್ತಿ ಹೋದವೋ, ಕೊಚ್ಚಿ ಹೋದವೋ ಬತ್ತಿ ಹೋದವೋ, ಜಗಕ್ಕೆ ಶಾಪ ಕೊಟ್ಟು ಹೋದವೋ ಎಲ್ಲ. ಅರೆ ಬಲ ಬಲೆ. ಅಣ್ಣ ನಿಂತಲ್ಲೆಲ್ಲ ನೀರೇ ಇತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು, ಕೆರೆಗಳು ತುಂಬಿ. ನಿಂತಲ್ಲೆಲ್ಲ ನೀರೇ ಇತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು, ಕೆರೆಗಳು ತುಂಬಿ. ಕೊಂಬೆಯ ಮೇಲೆ ಕೋಗಿಲೆ ಇತ್ತು, ಕೋತಿಯು ಕೂಡ ಕುಣಿಯುತ್ತಲಿತ್ತು, ಕೋತಿಯು ಕೂಡ. ದೂರವಾಯಿತು ಆ ಸಂಬಂಧ, ದೂರವಾಯಿತು ಆ ಸಂಬಂಧ, ಮಿತಿಯು ಮೀರಿದ ದುರಾಸೆಯಿಂದ ಎಲ್ಲ ಮಾಯ. ಕೈ ಮೇಲೆ, ಎಲ್ಲ ಕೈ ಕೈ ಮೇಲೆ. ಅಣ್ಣ ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯ ದನಿ ಕೇಳಲೇ ಇಲ್ಲ, ಕೋಗಿಲೆಯ ದನಿ. ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯ ದನಿ ಕೇಳಲೇ ಇಲ್ಲ, ಕೋಗಿಲೆಯ ದನಿ. ನೆಲದ ಮ್ಯಾಲಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ, ಮರದ ಮ್ಯಾಲಿನ. ನಿನ್ನೆ ಅವುಗಳು ನಾಳೆ ನಾವು, ನಿನ್ನೆ ಅವುಗಳು ನಾಳೆ ನಾವು, ಮುಂದೆ ಎಲ್ಲ ಮಾಯವಣ್ಣ ಎಲ್ಲ ಮಾಯ.
ಬಲ ಬಲೆ. ಅಣ್ಣ ಟಿಂಗ್ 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 ತಂಬೂರಿ ಇಲ್ಲ, ಜಗ್ಣಕ ಜಗ್ಣಕ ತಮಟೆಗಳಿಲ್ಲ, ಜಗ್ಣಕ ಜಗ್ಣಕ. ಏ ಟಿಂಗ್ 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 ತಂಬೂರಿ ಇಲ್ಲ, ಜಗ್ಣಕ ಜಗ್ಣಕ ತಮಟೆಗಳಿಲ್ಲ, ಜಗ್ಣಕ ಜಗ್ಣಕ. ಏ ಟಸ್ಸು ಪುಸ್ಸುಗಳು ಬಂದಾವಲ್ಲ, ಕಲೆಯೂ ಕೂಡ ಕೊಲೆಯಾಯ್ತಲ್ಲ, ಕಲೆಯೂ ಕೂಡ. ಸಿನಿಮಾ ಟಿವಿ ಮೋಹಕ್ಕೆ ಸಿಕ್ಕಿ, ಸಿನಿಮಾ ಟಿವಿ ಮೋಹಕ್ಕೆ ಸಿಕ್ಕಿ ಸಂಸ್ಕೃತಿ ಎಲ್ಲ ಸೊರಗೋಯ್ತಲ್ಲ, ಎಲ್ಲ ಮಾಯ ನಾಳೆ. ಅಣ್ಣ ಅಣ್ಣ ಅರಿಶಿಣ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ, ಕುಂಕುಮ ನುಂಗಿತು. ಅರಿಶಿಣ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ. ಎಳನೀರನ್ನ ಇರಿದು ಕೊಂದಿತು ಪೆಪ್ಸಿ ಕೋಲಾ ಕೇಕೆ ಹಾಕಿತು, ಪೆಪ್ಸಿ ಕೋಲಾ ನಮ್ಮ ಎಳನೀರನ್ನ. ಅಣ್ಣ ಮಜ್ಜಿಗೆಯನ್ನ, ಅಣ್ಣ ಎಳನೀರನ್ನ ಇರಿದು ಕೊಂದಿತು ಕೊಕ್ಕೋ ಕೋಲಾ ಕೇಕೆ ಹಾಕಿತು, ಕೊಕ್ಕೋ ಕೋಲಾ. ಆ ಅಮೆರಿಕದವನು ಮತ್ತೆ ಬಂದರೆ, ದೂರದ ಪರಂಗಿಯವನು ಮತ್ತೆ ಬಂದರೆ ನಾವು ನೀವು ಯಾರು ಇಲ್ಲ, ಎಲ್ಲ ಮಾಯ. ಬಲೆ ಬಲೆ ಸ್ಪೀಡು ಬಲೆ ಬಲೆ. ಅಣ್ಣ ಅಕ್ಕ. ಧನ್ಯವಾದಗಳು, ಧನ್ಯವಾದಗಳು.